ರಾಜ್ಯ ಸರ್ಕಾರದಿಂದ ರೈತರಿಗೆ ಬೆಳೆ ಪರಿಹಾರದ ಹಣ ರಿಲೀಸ್ ಆಗಿದೆ. ಪ್ರತಿ ರೈತರಿಗೆ ಪರಿಹಾರವಾಗಿ ಗರಿಷ್ಠ ಎರಡು ಸಾವಿರ ರೂಪಾಯಿ ಹಣವನ್ನ ರಿಲೀಸ್ ಮಾಡಲಾಗಿರುವಂಥದ್ದು. ಪ್ರಕೃತಿ ವಿಕೋಪ ಪರಿಹಾರ ನಿಧಿಯಿಂದ ನೂರ ಐದು ಕೋಟಿ ರೂಪಾಯಿ ರಿಲೀಸ್ ಆಗಿದೆ. ಆದರೆ ಒಂದಿಷ್ಟು ಷರತ್ತನ್ನ ಹಾಕಿರುವಂಥದ್ದು ರಾಜ್ಯ ಸರ್ಕಾರ. ಅಂದ್ರೆ ಅರ್ಹತೆ ಆಧರಿಸಿ ಷರತ್ತಿಗೆ ಒಳಪಟ್ಟು ರೈತರಿಗೆ ಪರಿಹಾರವನ್ನ ರಿಲೀಸ್ ಮಾಡಿರುವಂಥದ್ದು. ಮೊದಲ ಕಂತಿನಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಒಂದಿಷ್ಟು ಪರಿಹಾರವನ್ನ ರಿಲೀಸ್ ಮಾಡಿದೆ. ಅದರಂತೆ ಗರಿಷ್ಠ ಎರಡು ಸಾವಿರ ರೂಪಾಯಿ ರೈತರಿಗೆ ರಿಲೀಸ್ ಮಾಡಿರುವಂಥದ್ದು. ಇನ್ನು ಬರ ಪರಿಸ್ಥಿತಿಯಿಂದ ಉಂಟಾದ ಬೆಳೆ ಹಾನಿಗೆ ಪರಿಹಾರವಾಗಿ ಈ ಹಣವನ್ನ ಬಿಡುಗಡೆ ಮಾಡಿರುವಂಥದ್ದು ಮೊದಲ ಕಂತಿನಲ್ಲಿ. ಅಲ್ಲಿಗೆ ರಾಜ್ಯ ಸರ್ಕಾರ ಹೊಸ ವರ್ಷಕ್ಕೆ ರೈತರಿಗೆ ಒಂದಿಷ್ಟು ಗುಡ್ ನ್ಯೂಸ್ ಅನ್ನ ಕೊಟ್ಟಿತ್ತು. ಎಲ್ಲೋ ಒಂದ್ ಕಡೆ ರಾಜ್ಯದಲ್ಲಿ ಈಗ ಬರಗಾಲ ಆವರಿಸಿದೆ, ರೈತರು ಕೂಡ ಕಂಗಾಲಾಗಿದ್ದಾರೆ. ಒಂದು ಕಡೆ ಮಳೆ ಇಲ್ಲ, ಬೆಳೆ ಇಲ್ಲ, ಇದರಿಂದ ರೈತರು ಕೂಡ ಸಂಕಷ್ಟದಲ್ಲಿದ್ರು. ಇದರ ನಡುವೆ ರಾಜ್ಯ ಸರ್ಕಾರ ಹೊಸ ವರ್ಷದ ಹೊತ್ತಲ್ಲಿ ಪರಿಹಾರವನ್ನ ರಿಲೀಸ್ ಮಾಡಿರುವಂಥದ್ದು, ಗರಿಷ್ಠ ಎರಡು ಸಾವಿರ ರೂಪಾಯಿ ರಿಲೀಸ್ ಮಾಡಿರುವಂಥದ್ದು. ಆದ್ರೆ ಈ ಹಣ ಈಗ ರಿಲೀಸ್ ಆಗಿದೆಯಲ್ವಾ, ಅದು ಸಾಕಾ ಅಂತ ಪ್ರಶ್ನೆಯನ್ನ ಕೇಳ್ತಾ ಇರುವಂಥದ್ದು BJP. ರಾಜ್ಯ ಸರ್ಕಾರ ಒಂದು ಕಡೆ ಹಣವನ್ನ ರಿಲೀಸ್ ಮಾಡಿದೆ, ಮತ್ತೊಂದು ಕಡೆ ಹೆಚ್ಚಿನ ಅನುದಾನಕ್ಕಾಗಿ ಪಟ್ಟನ್ನ ಹಿಡಿದಿದೆ BJP. ಇದೇ ಕಾರಣಕ್ಕಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸಬೇಕು, ಪ್ರತಿಭಟನೆಯನ್ನ ನಡೆಸಬೇಕು ಅಂತ ರಾಜ್ಯ BJP ಘಟಕದ ರೈತ ಮೋರ್ಚಾ ಈಗ ಪ್ಲಾನ್ ಅನ್ನ ಹಾಕೊಳ್ತಾ ಇರುವಂತದ್ದು. ಅಂದ್ರೆ ರಾಜ್ಯ ಸರ್ಕಾರ ಈಗಾಗಲೇ ರೈತರಿಗೆ ಒಂದಿಷ್ಟು ಹಣವನ್ನ ರಿಲೀಸ್ ಮಾಡಿದೆ ಪರಿಹಾರವಾಗಿ, ಅದು ಕೇವಲ ಎರಡು ಸಾವಿರ ರೂಪಾಯಿ. ಆದ್ರೆ ಇಷ್ಟೇ ಅಮೌಂಟ್ ಸಾಕಾ? ಯಾವ ಮಾನದಂಡಗಳಲ್ಲಿ ನೀವು ಎರಡು ಸಾವಿರ ರೂಪಾಯಿ ಅಂತ ನಿಗದಿ ಮಾಡಿದ್ದೀರಾ? ಒಬ್ಬ ರೈತನಿಗೆ ಕೇವಲ ಎರಡು ಸಾವಿರ ರೂಪಾಯಿ ಅಂದ್ರೆ ಯಾವ ರೀತಿಯ ಮಾನದಂಡ ನಿಮ್ದು? ಬೆಳೆ ಹಾನಿ ಪರಿಹಾರ ಅಂತ ನೀವು ಹೇಳ್ತಾ ಇದ್ರ ಸರಿ, ಎರಡು ಸಾವಿರ ರೂಪಾಯಿ ರಿಲೀಸ್ ಮಾಡಿದ್ರ ಅದು ಸರಿ, ಆದ್ರೆ ನಿಮ್ಮ ಮಾನದಂಡ ಏನು? ಈಗ ರೈತರು ಲಕ್ಷಾನುಗಟ್ಟಲೆ ಸಾಲವನ್ನ ಮಾಡ್ಕೊಂಡಿರ್ತಾರೆ. ಒಂದು ಕಡೆ ಮಳೆ ಇಲ್ಲ, ಬರಗಾಲ ಆವರಿಸಿರುವಂಥದ್ದು, ಸಾಲ ಕಟ್ಟಲಿಕ್ಕೆ ಹಣ ಇಲ್ಲ. ಇಂತಹ ಸಂದರ್ಭದಲ್ಲಿ ಕೇವಲ ಎರಡು ಸಾವಿರ ರೂಪಾಯಿ ಅಂದ್ರೆ ಯಾವ ಲೆಕ್ಕಾಚಾರ ನಿಮ್ದು? ಎಕರೆಗೆ ಎರಡು ಸಾವಿರ ರೂಪಾಯಿಯ ಅಥವಾ ಬೆಳೆ ನಾಶ ಅಂದ್ರೆ ಒಂದಿಷ್ಟು ಬೆಲೆಗಳಿಗೆ ಅಂತ ಅಮೌಂಟ್ ಅನ್ನ ಕೊಡ್ತಾ ಇರುವಂಥದ್ದ? ಯಾವ ರೀತಿಯಾಗಿ ನೀವು ಈ ಹಣವನ್ನ ರಿಲೀಸ್ ಮಾಡಿದ್ದು, ನಿಮ್ಮ ಮಾನದಂಡ ಏನು ಅಂತ ಪ್ರಶ್ನೆ ಮಾಡ್ತಾ ಇರುವಂಥದ್ದು BJP. ಇದೇ ಕಾರಣಕ್ಕಾಗಿ ಪ್ರತಿಭಟನೆಯನ್ನ ನಡೆಸಬೇಕು, ರಾಜ್ಯ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸಬೇಕು ಅಂತ ಇವತ್ತು ರೈತ ಮೋರ್ಚಾ BJP ಘಟಕದ ಜೊತೆ ಮಾತನಾಡೋಕ್ಕೆ ಬಿ ವೈ ವಿಜಯೇಂದ್ರ ಅವರು ಮುಂದಾಗಿದ್ದಾರೆ. ಇವತ್ತು ರೈತ ಮೋರ್ಚಾ ಜೊತೆ ರಾಜ್ಯ BJP ಘಟಕದ ಬಿ ವೈ ವಿಜಯೇಂದ್ರ ಅವರು ಸಭೆಯನ್ನ ನಡೆಸ್ತಾರೆ.
ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಹಣ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಎನ್ ಡಿ ಆರ್ ಎಫ್ ನಿಯಮದ ಪ್ರಕಾರ ಹಣವನ್ನ ಬಿಡುಗಡೆ ಮಾಡಬೇಕು, ಈ ನಿಯಮದ ಪ್ರಕಾರ ಹಣವನ್ನ ರಿಲೀಸ್ ಮಾಡಬೇಕು ಅಂತ ಹೇಳಿ BJP ಘಟಕ ಈಗ ಆಗ್ರಹಿಸ್ತಾ ಇರುವಂಥದ್ದು. ಇದರ ಜೊತೆಗೆ ಕನಿಷ್ಠ ಶೇಕಡ ಹತ್ತರಷ್ಟು ಬಿಡುಗಡೆ ಮಾಡೋಕೆ ಯಾವುದೇ ಅಡ್ಡಿ ಇರೋದಿಲ್ಲ. ಶೇಕಡ ಕನಿಷ್ಠ ಹತ್ತು ಪರ್ಸೆಂಟ್ ಬಿಡುಗಡೆ ಮಾಡೋದಕ್ಕೆ ಯಾವುದೇ ಅಡ್ಡಿ ಇರೋದಿಲ್ಲ. ಕುಡಿಯುವ ನೀರಿಗೆ ಬೋರ್ವೆಲ್ಗೂ ಕೂಡ ಸಾಕಾಗಲ್ಲ ಅಂತ BJP ಆರೋಪವನ್ನ ಮಾಡ್ತಾ ಇರುವಂಥದ್ದು. ಈಗ ರಾಜ್ಯ ಸರ್ಕಾರ ಹಣವನ್ನ ಬಿಡುಗಡೆ ಮಾಡಿದ್ಯಲ್ವಾ ಎರಡು ಸಾವಿರ ರೂಪಾಯಿ ಗರಿಷ್ಠವಾಗಿ, ಅದು ಕುಡಿಯುವ ನೀರಿಗೆ ಬೋರ್ವೆಲ್ಗೂ ಕೂಡ ಸಾಕಾಗೋದಿಲ್ಲ. ಯಾವ ರೀತಿಯ ಮಾನದಂಡ ನಿಮ್ದು? ಎನ್ ಡಿ ಆರ್ ಎಫ್ ನಿಯಮಾವಳಿ ಪ್ರಕಾರ ಕೂಡ ನೀವು ರಿಲೀಸ್ ಮಾಡಿಲ್ವಲ್ಲ, ಇದು ಯಾವ ರೀತಿಯ ಹಣವನ್ನು ರಿಲೀಸ್ ಮಾಡಿರುವಂಥದ್ದು ಅಂತ BJP ಕೇಳ್ತಾ ಇದೆ. ಇದರ ಜೊತೆಗೆ ಸರ್ಕಾರದ ವಿರುದ್ಧ ರೈತ ಮೋರ್ಚಾ ಸಂಘಟಿತ ಹೋರಾಟದ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ ಬಿ ವೈ ವಿಜಯೇಂದ್ರ ಅವರು. ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಸಾಕಷ್ಟು ಆಕ್ಟಿವ್ ಆಗಿರುವಂಥದ್ದು. ರಾಜ್ಯ ಸರ್ಕಾರದ ವಿರುದ್ಧ ಸರಣಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಹೋರಾಟಗಳನ್ನ ರೂಪಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ರೈತರ ವಿಚಾರವನ್ನ ಎತ್ಕೊಂಡು ರಾಜ್ಯದಾದ್ಯಂತ ಹೋರಾಟವನ್ನ ನಡೆಸಬೇಕು, ಆ ಮೂಲಕ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸಬೇಕು ಅಂತ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತ ಮೋರ್ಚಾ ಜೊತೆ ಬಿ ವೈ ವಿಜಯೇಂದ್ರ ಅವರು ಮಾತುಕತೆಯನ್ನ ನಡೆಸ್ತಾರೆ. ಮಲ್ಲೇಶ್ವರಂನ ರಾಜ್ಯ BJP ಕಚೇರಿಯಲ್ಲಿ ಈ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಬಿ ವೈ ವಿಜಯೇಂದ್ರ ಅವರು ಭಾಗಿಯಾಗ್ತಾರೆ, ಆರ್ ಅಶೋಕ್ ಅವರು ಕೂಡ ಭಾಗಿಯಾಗ್ತಾರೆ. ಹಾಗೆ ರಾಜ್ಯ BJP ಘಟಕದ ರೈತ ಮೋರ್ಚಾ ಮುಖಂಡರು, ನಾಯಕರು ಕೂಡ ಭಾಗಿಯಾಗ್ತಾರೆ. ಪ್ರಮುಖವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸಲಿಕ್ಕೆ ರಾಜ್ಯದಾದ್ಯಂತ ಹೋರಾಟವನ್ನ ನಡೆಸಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕಾದ ಮತ್ತೊಂದು ವಿಚಾರ ಏನಂದ್ರೆ, ಕಾವೇರಿ ವಿಚಾರ ಬಂದಾಗ್ಲೂ ಕೂಡ BJP ಪ್ರತಿಭಟನೆಯನ್ನ ನಡೆಸಿತ್ತು. ಆಗ BJP ಯ ರೈತ ಮೋರ್ಚಾ ನಡೆಸಿದಂತಹ ಪ್ರತಿಭಟನೆ ಅಷ್ಟೊಂದು ಎಫೆಕ್ಟಿವ್ ಆಗಿರ್ಲಿಲ್ಲ. ಕಾರಣ ಏನಂದ್ರೆ BJP ಯಲ್ಲಿ ಒಂದಿಷ್ಟು ಅಸಮಾಧಾನ, ಗೊಂದಲ ಇತ್ತು. ಆದ್ರೆ ಈಗ ಎಲ್ಲವೂ ಕೂಡ ಬದಲಾಗಿರುವಂಥದ್ದು. BJP ಯಲ್ಲಿ ಒಂದು ರೀತಿಯಾಗಿ ಸಂಘಟನೆ ಕಾಣಿಸ್ತಾ ಇದೆ, ಒಗ್ಗಟ್ಟು ಕಾಣಿಸ್ತಾ ಇದೆ. ಇದ್ರ ಜೊತೆಗೆ Congress ಸರ್ಕಾರವನ್ನ ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ನೇರವಾಗಿ. ಕರಸೇವಕನ ಬಂಧನ ವಿಚಾರ ಇರ್ಬೋದು, ಸಂಘಟಿತ ಹೋರಾಟವನ್ನ ನಡೆಸಿದ್ರು. ಈಗ ರೈತರಿಗೆ ರಿಲೀಸ್ ಆಗಿರುವಂತಹ ಪರಿಹಾರ ಇದೆಯಲ್ಲ, ಆ ಪರಿಹಾರವನ್ನ ಇಟ್ಕೊಂಡು ಹೋರಾಟವನ್ನ ನಡೆಸಬೇಕು ಅಂತ ಹೇಳಿ BJP ಪ್ಲಾನ್ ಅನ್ನ ಹಾಕೊಳ್ತಾ ಇರುವಂಥದ್ದು. ಪ್ರಮುಖವಾಗಿ ರೈತ ಮೋರ್ಚಾ ಯಾವ ರೀತಿಯಾಗಿ ಹೋರಾಟವನ್ನ ನಡೆಸಬೇಕು, ಹೋರಾಟದ ರೂಪುರೇಷೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಬಿ ವೈ ವಿಜಯೇಂದ್ರ ಅವರು ಇವತ್ತು ಚರ್ಚೆಯನ್ನ ನಡೆಸ್ತಾರೆ. ಈ ಸಭೆಯಲ್ಲಿ ಆರ್ ಅಶೋಕ್ ಅವರು ಸೇರಿದಂತೆ BJP ಯ ಪದಾಧಿಕಾರಿಗಳು ಕೂಡ ಭಾಗಿಯಾಗಿರ್ತಾರೆ. ಜೊತೆಗೆ ರೈತ ಮೋರ್ಚಾದ ಅಧ್ಯಕ್ಷರು, ಜಿಲ್ಲಾ ಘಟಕಗಳ ಅಧ್ಯಕ್ಷರು ಕೂಡ ಭಾಗಿಯಾಗಿರ್ತಾರೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಲ್ಲೇಶ್ವರಂನಲ್ಲಿರುವಂತಹ ರಾಜ್ಯ BJP ಘಟಕದ ಪ್ರಮುಖ ಕಚೇರಿಯಲ್ಲಿ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ BJP ನಾಯಕರೆಲ್ಲ ಭಾಗಿಯಾಗಿರ್ತಾರೆ. ಪ್ರಮುಖವಾಗಿ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು, ಹೋರಾಟದ ಬಿಸಿಯನ್ನ ಮುಟ್ಟಿಸಬೇಕು. ಜೊತೆಗೆ ಪರಿಹಾರವನ್ನ ಘೋಷಣೆ ಮಾಡಿದ್ದಾರಲ್ವಾ, ಹೆಚ್ಚಿನ ಪರಿಹಾರವನ್ನ ಘೋಷಣೆ ಮಾಡಬೇಕು ಅಂತ ಒತ್ತಾಯ ಮಾಡಲಿಕ್ಕಾಗಿ ಈ ರೂಪುರೇಷೆ ಯಾವ ರೀತಿ ಹೋರಾಟವನ್ನು ನಡೆಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ.